ಹಾಯ್ ಫ್ರೆಂಡ್ಸ್, ಹೆಂಗಿದ್ರಿ? ಆರಾಮಿದ್ರಿ ಇಲ್ಲೇ? ಮಾತ್ರ ಫುಲ್ ಬೆಂಕಿ. ನೀವು ಆರಾಮಿದ್ರಿ ಇಲ್ಲ? ಮತ್ತೆ ಆರಾಮಿಲ್ಲ ಅಂದ್ರೆ ಹೇಳ್ರಿ, ಬೆಂಗ್ಳೂರಿಗೆ ಬಂದುಬಿಡ್ರಿ. ತಂಡ ಸಾಕಾಗ್ಬಿಟ್ಟದ ಡ್ಯೂಟಿ ಮಾಡಿ ಮಾಡಿ. ನೈಟ್ ಹೋಗಿ ಮುಂಜಾನೆ ಬಂದೀನಿ. ಹೊಟ್ಟೆ ಹಸ್ತದ, ಒಂದು ಚಾನು ಮಾಡಿ ಕೊಡೋದು ದಿಕ್ಕಿಲ್ಲ ಮನ್ಯಾಗ. ಹೋಗಿ ನೋಡೋಣ ಬರ್ರಿ ಏನು ಮಾಡತ್ತಾರ ಮನ್ಯಾಗ ಹೋಗಿ ಕೇಶಿ. ಸಂಖ್ಯೆ ಏನು ಮಾಡತ್ತಿ?
ಏನಕ್ಕೆ ನಾ ರೊಕ್ಕ ಕೊಡಲ್ಲಪ್ಪ.
ಸೀದಾ ನನಗೆ ಗೊತ್ತಿಲ್ಲ, ಸದ್ ಚಾ ಮಾಡಿಕೊಡ್ರಿ.
ನನ್ ಗ್ಯಾಸಿಗೆ ನಾನೇ ಕೊಡ್ತೇನಿಲ್ಲ.
ಯಾವಾಗ ಕೊಟ್ಟಿ ನೀ?
ನಾ ಕೊಡಲ್ಲ.
ಸದ್ ಚಾ ಸೀದಾ ನಂಗೆ ಗೊತ್ತಿಲ್ಲ.
ಆ ಹುಡುಗಿಗೆ ಏನ್ ತಗೊಂಬಂದಿವಿ ಹೇಳು.
ನಾ ಏನು ತರಂಗಿಲ್ಲ, ರೊಕ್ಕ ಬೇಕು ಈ ಸದ್ದ.
ನಾ ಕೊಡಲ್ಲ. ನನ್ ಕಡೆ ನಾ ಒಂದ್ ರೂಪಾಯಿ ಕೊಡಲ್ಲ.
ನಾ ಹೊರ ಚಾ ಕುಡ್ದು ಬರ್ತೀನಿ.
ರೊಕ್ಕ ಕೊಡ್ಲಿಕ್ಕಂದ್ರೆ ಹೆಂಗ್ ತಿಂತೀರತ್ತ?
ಹಾ, ರೊಕ್ಕ ಕೊಡ್ಲಿಕ್ಕಂದ್ರ ನೀವ್ ಹೆಂಗ್ ಇರ್ತೀರಿ, ನಾವು ಹಂಗೆ ಇರ್ತೇವೆ.
ನಂಗೆ ಗೊತ್ತಿಲ್ಲ, ಈ ಸದ್ ರೊಕ್ಕ ಬೇಕು.
ಉಪವಾಸ ಇದ್ರು ಪರವಾಗಿಲ್ಲ, ನಾ ಮಾತ್ರ ರೊಕ್ಕ ಕೊಡಲ್ಲ.
ಕೊಡಲ್ಲ ಅಂತ ಆಕಿ ಉಪವಾಸ ಮಕ್ಕೋತಾಳ.
ಇದ್ಯಾ ಕರಡಿ ಮರ್ಯಾಕೆ ಹಿಂಗೆ ಯಾಕಾಗಿ?
ಆಕಿ ಹೋಗಿ ಎಗ್ ರೈಸ್ ತಿಂದು ಬರ್ತಾಳ.
ನೋಡ್ರಿ, ನಮ್ಮ ಮನ್ಯಾಗ ಇದೇನು ಗುಡ್ಡನೇ ಕಟ್ಟಿಟ್ಟಾರ ಈಗ ಮುಟ್ಗಿ ಮಾಡಾಕ. ರೊಟ್ಟಿ ಮಾಡೋರತ್ತಿವ್ರು ಮಾರಿ ನೋಡ್ರಿ, ರೊಟ್ಟಿ ಮಾಡೋರ್ದು ಈಗ ಗುಡ್ಡ ಕಟ್ಟಿಟ್ರ ಗುಡ್ಡ.
ಮನೆ 500 ರೂಪಾಯಿ ಕೊಟ್ಟಾಳ ಅಂತ ಆಕಿ.
ಈಕಿ ನೋಡ್ರಿ, ಎಲ್ಲಾರು ನೋಡ್ರಿ ಏನ ಕರಡಿ ಮಾರ್ಯಾಕಿಗೆ.
ಬಿತ್ತು ಎಲ್ಲ.
ಈಕಿ ನೋಡ್ರಿ, ಈಕಿ ರಾತ್ರಿ 12ಕ್ಕೆ ಇಲ್ಲೇ ಬೆಂಗಳೂರು ಬಸ್ ಸ್ಟ್ಯಾಂಡ್ನಾಗ ಸಿಕ್ಕಾಳ್ರಿ. ಈಕಿನ ಎಲ್ಲಾರ ನೋಡಿದ್ರ ಕಮೆಂಟ್ ಮಾಡಬೇಡ್ರಿ.
ಮಾಡೋದ್ ನೋಡಲ್ಲ.
ಇದು ನೋಡ್ರಿ, ನನ್ನ ಮಗಳು ಮಕ್ಕೊಂಡಾಳ. ನೋಡ್ಬರ ಬರ್ರಿ ಏನು ಮಾಡತ್ತ. ಮಕ್ಕೊಂಡಾಳ್ರಿ, ಮತ್ತೆ ಬಡ್ದು ಬಿಟ್ಟಾಳ ಮುಂದಕ್ಕೆ ಹೋದ್ರ. ಹಾಂ, ಲೈಟ್ ಹಾಕಿದೆ ನೋಡ್ರಿ. ನೋಡ್ಬರ್ರಿ ಏನು ಮಾಡತ್ತ. ಸಮು, ಏ ಸಮು,
ಏಯ್ ಮಕ್ಕಳ,
ಎದ್ದೇಳ.
ಕೆಲಸ ಮಾಡೋದು.
ನಾ ಎಬ್ಬಿಸ್ತೀನಿ, ನಾ ಎಬ್ಬಿಸ್ತೀನಿ. ಅಡಿಗೆ ಮಾಡ್ಬಾರ್ದು ನೋಡು.
ಅಡಿಗೆ ಮಾಡ್ಬೇಡಂದ್ರೆ ಉಪವಾಸ ಬಿಡ್ರಿ.
ಅಡಿಗೆ
ಮೊನ್ನೆ ಸಾರಿ ರೊಕ್ಕ ಇದ್ದು ಎಲ್ಲಾ ಕೊಟ್ಟದಿಲ್ಲ ನಿಲ್ಲ ಸಂತಿಗೆ ಅವತ್ ಕೊಟ್ಟಿಲ್ಲ.
ಎದರ್ ರೊಕ್ಕ?
ಮಾಡಬೇಡ, ಸುಮ್ಮನೆ.
ಸೀದಾ ನನಗೆ ಸರ್ ಹೊಟ್ಟೆ ಹಸ್ತದ, ಅಡಿಗೆ ಮಾಡಿಕೊಡ್ರಿ.
ಅವತ್ ಅವ್ರ ಅಣ್ಣನ್ ರೊಕ್ಕ ಇದ್ದು ಸಂತೆ ಮತ್ತ ಅದ್ರಾಗೆ ಮಾಡ್ಕೊಂಡ್ ಬಂದಿಲ್ಲ ಹೋದ ಐತಾರ ದಿನ.
ಯಾವಾಗ?
ಹೋದ ಐತಾರ ಬಂದಿದ್ದು ಇಲ್ಲ.
ಯಾರನ್ನು?
ನಿನ್ನನ್ನು.
ನೀನು ನನಗೆ ಈಗ ಏನ್ ಮಾಡ್ತೀವಿ ಗೊತ್ತಿಲ್ಲ ನನಗೆ.
ಹೌದು.
ಮತ್ತ ಹೋದ ಮಂದಿ ಮಂದಿ ಕೊಟ್ರೆ ಏನ್ ಮಾಡ್ಬೇಕು ನಾವ್ರ?
ಮುಟ್ಟಿಗೆ ಮಾಡ್ಕೊಡು. ಮುಟ್ಟಿಗೆ ಏನ್ ಮಂದಿ ಕೊಟ್ಟಾನ?
ಒಯ್ದು ಕೊಟ್ಟಾನ.
ನನಗೆ ಈ ಸಲ ಮಾಡ್ಕೊಡ್ತಿಲ್ಲ ಉಣ್ಣಾಕ.
ಆಗಲ್ಲ.
ನೋಡಿ ಜನರೇ, ಒಂದು ಟಮಾಟಿಗಾಗಿ ಹೇಗೆ ಬಡ್ದಾಡ್ತಿದ್ದಾರೆ.
ನೋಡಿ ಜನರೇ, ನಾವು ಕಿಪ್ಪಿ ಫ್ಯಾನ್ಸ. ಇಕ್ಕಿ ಜನರೇ, ಈಗಿನ ಕಿಪ್ಪಿ ಫ್ಯಾನ್ಸ, ಕಿಪ್ಪಿ ಫ್ಯಾನ್ಸ.
ನಿಮ್ಮ ಫೇವರೇಟ್ ಹೀರೋಯಿನ್ ಯಾರು?
ಕಿಪ್ಪಿ ಕೀರ್ತಿ.
ನೋಡಿ ಜನರೇ, ನಮಗ ಊಟ ಮಾಡಿ ಆಗಾಕತ್ತಿಲ್ಲ ಜನರೇ, ಏನ್ ಮಾಡ್ಬೇಕು?
ಯಾಕೆ ಜನರೇ?
ನೋಡಿ ಜನರೇ, ಆಕಿನ ಪುರ್ತೆ ಕಟ್ಟೆ ರೊಟ್ಟಿ ಮಾಡ್ಕೊಳತ್ತಾಳ. ನಾನು ಮಾಡ್ಕೊಡ್ತಿಲ್ಲ ಈಗ? ಮಾಡ್ಕೊಡ್ತೀಯಿಲ್ಲ?
ಯಾಕೆ ಜನರೇ? ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಈಗ ನನಗೆ ಏನ್ ಮಾಡ್ತೀವಿ ಗೊತ್ತಿಲ್ಲ. ನನಗೆ ಸದ್ಯ ತಿನ್ನಾಕ ಕೊಡು.
ಆಗಲ್ಲ.
ಎದಕ್ಕಾಗಂಗಿಲ್ಲ. ನೋಡಿ ಜನರೇ, ಈಗ ನೋಡಿ ಜನರೇ, ಇಲ್ಲಿ ನೋಡಿ ಜನರೇ, ಇಲ್ಲಿ ನೋಡಿ ಜನರೇ, ಅಡ್ಗೆ ಮಾಡತ್ತಾರ ಜನರೇ.
ಬಾರೋ ಯಪ್ಪ.
ಹೊಟ್ಟೆ ಹಸ್ತದ, ನಮಗೆ ಊಟಕ್ಕೆ ಮಾಡ್ಕೊಡ್ಲಾಗ್ಯಾರ. ಇದು ಫೋನ್ ಬಿಜಿ, ಇದು ಎಲ್ಲಿದ್ ಬಂದದೇನ ಫೋನ್ಯಾಗ ಮಾತಾಡ್ತದ ಬರೀ ಚಂತನ. ಈಕಿನ ಎಲ್ಲಾರ ಹಿಡಿದು ಕಾಣೆ ಬಿಡ್ರಿ ಈಕಿ.
ಸಂಕಿ, ನೀ ಈ ಸಲ ರೊಟ್ಟಿ ಮಾಡಿ ಕೊಡ್ತೀಯಿಲ್ಲ?
ಸಿಗಿ ಹಂದಿ ಮಗ ತಂತೀನಿ.
ನೀ ಏನ್ ಬಾ ಚಂದ ಅದಿ ಏನೋ.
ಸಾರು ಹಸಿದೇನು?
ಯವ್ವ.
ಚಾರ ಮಾಡ್ಕೊಡು.
ಮುಂಜಿ ಮುಂದ್ ಮಾಡಿನ ಸಾರು.
ಸಂಕಿ, ಚಾರ ಮಾಡ್ಕೊಡು.
ಚಾ ಬಿಡ್ತಂಬ ಹೋಗು.
ಚಾ ಪುಡಿ ತರಕ್ ರೊಕ್ಕಿಲ್ಲ.
ಆಯ್ತ, ಅಲ್ಲೇ ಒಂದೊಂದ್ ರೂಪಾಯಿ ಹಾಕಣ, 10 ರೂಪಾಯಿ ಗೊಳೆ ಆತ, ಅವನೇ ತಗೊಂಬ.
ನಾನು ಏನ್ ಭಿಕ್ಷೆ ಬೇಡಂತ ಏನು?
ಇಲ್ಲ, ಚಾಕ.
ಹೊಟ್ಟಿಗೆ ಆಯ್ಕೆ ರೊಟ್ಟಿ ಇವತ್ತು ಹೆಂಗ್ ಮಾಡಿದ್ರ ನೋಡ್ರಿ ನೀವು.
ನಂಗೆ ಗೊತ್ತಿಲ್ಲ ಈಗ ಸದ್ದು.
ವಿಡಿಯೋ ಮಾಡೋದನ್ನ.
ನನಗೆ ಆಕಿನ ಲಾಂಗ್ ಮಾಡ್ತೀನಿ ಸದ್ದು. ರೊಟ್ಟಿ ಮಾಡೋದಕ್ಕೆ ಈಗ ರೊಟ್ಟಿನೇ ಹೊಚ್ಚ ಈಕಿ ರೊಟ್ಟಿನೇ ಮಾಡಕ್ ಬರಂಗಿಲ್ಲ ಈಗ. ಕರಿ ಯಾಕೆ ರೊಟ್ಟಿ. ಈ ಸಲ ನನಗೆ ನೀ ಚಾ ಮಾಡ್ಕೊಡ್ತೀಯಿಲ್ಲ?
ಆಗಲ್ಲ ನೋಡಿ, ಏನ್ ಮಾಡೋದು?
ನಂಗೆ ಈ ಸಲ ಚಾ ಬೇಕು ನೋಡು. ಚಾ ಬೇಕಂದ್ರೆ ಬೇಕು. ಇದಕ್ಕೆ ನಿಮ್ಮ ನಿಮ್ಮ ತವ್ರ ಮನೆಗೆ ಹೋಗ್ಬಿಡು ಚಾ ಮಾಡ್ಕೊಡ್ಲಿಕ್ಕಂದ್ರೆ.
ಇದಕ್ಕೆ ಒಂದು ರೊಟ್ಟಿ ಹಾಕಕ್ ಬರೋಲ್ಲ
ಆಯ್ತು, ಲಗ್ನ ಅದು ಓದ್ತೀನಿ ಸದ್. ಎಷ್ಟು ಚಂದ ಡ್ಯಾನ್ಸ್ ಹೊಡೆದ್ರನಿಲ್ಲ ಎಲ್ಲಾರು.
ಅವ್ರು ಡ್ಯಾನ್ಸ್ ಹೊಡೆದ್ರೆ ನಿನಗೇನು ಬರ್ತದ?
ಬರ್ತದ ನನಗೆ, ಅದಕ್ಕೆ ಹೇಳತ್ತಾನ.
ಏ, ನನಗೆ ಬೇಕು ನೋಡ್ಲಿ ಈ ಸದ, ಹೊಟ್ಟೆ ಹಸ್ತದ.
ಎಷ್ಟು ಕೊಟ್ಟ ಅದಕ್ಕೆ?
ಕೊಡ್ತೀಯನ? ನಿನಗೆ ಹಂಚ್ ಮ್ಯಾಗ ಕುಂದ್ರಸ್ಲೆ.
ಇನ್ನೂ ಮಾಡಕ್ ಬಂದಾರ.
ನೀ ಯಾಕೆ ರಾತ್ರಿ ಡ್ಯೂಟಿ ಹೋಗ್ತೀವಿ?
ನೈಟ್ ಡ್ಯೂಟಿ.
ನೈಟ್ ಡ್ಯೂಟಿ ಮಾಡಿ ಮಾಡಿ ಹೈರಾಣ ಮನುಷ್ಯ, ಹೊಟ್ಟೆ ಹಸ್ತದ, ಅಡ್ಗೆ ಮಾಡೋದು ಕೇಳಾಕತ್ತ.
ನೈಟ್ ಡ್ಯೂಟಿ ಹೋಗ್.
ಏನ್ ತಿಂದು ಬಂದಿ ಅಲ್ಲಿ?
ಅಯ್ಯ, ನೈಟ್ ಡ್ಯೂಟಿ ಹೋಗಂದ್ರ ಮುಂಜಾನೆ 6ಕ್ಕೆ ಹೊಟ್ಟೆ ಸಿಗ್ತದ.
ಬರೇ ಪಲಾವ. ಏ, ಬರೇ ಪಲಾವ, ಬರೇ ಮೊಸರು ಇಟ್ರ ಮಗ್ಲ, ಅದ್ರಾಗ ಏನೋ ಸೌತಿಗೆ ಮಿಕ್ಸ್ ಮಾಡಿ.
ಯಾಕೆ ಹೇಳಿ? ಮೊಸರಲ್ಲ, ಚಟ್ನಿ ಅದು.
ಚಟ್ನಿ ಅಲ್ಲದು, ಕೊಸಂಬರಿ, ಕೊಸಂಬರಿ, ಕರಿ ಕೊಸಂಬರಿ.
ಇಲ್ಲೊಳಗ ಬಾ ಇಲ್ಲಿ, ಬಾ ಇಲ್ಲಿ. ಇಡೀ ವಿಡಿಯೋ ಮಾಡೋದನ್ನ.
ಅಮ್ಮಾಟೆ ಅಮ್ಮಾಟೆ, ಈಕಿನ ಕರಿ ರೊಟ್ಟೆ. ಹಾ, ಜಡಿ ಜಡಿ ಶಿಸ್ತ ಜಡಿ ಅದಕ್ಕೆ.
ಎರಡು ರೊಟ್ಟಿ ಬಿಡು, ನಾವು ರೊಟ್ಟಿ ಮಾಡ್ತೀವಿ.
ಏನೇನೋ ಬಂದಾವ ನೋಡು.
ಏ, ಕರಿ ಸೊಪ್ಪು ಬಂದವ ಈ ಬೆಂಗಳೂರ್ದಾಗ ಅಲ್ಲ.
ಬರೀ ಸೊಪ್ಪು.
ಕಸ ಯಾವ ಪಲ್ಯ ಯಾವ ಅನ್ನೋದೇ ಗೊತ್ತಾಗಂಗಿಲ್ಲ.
ಹೌದು, ಏ ನುಗ್ಗಿ ಸೊಪ್ಪು ಸರ ಪಲ್ಯ ಮಾಡ್ತಾರ ಇಲ್ಲಿ.
ಹೇ, ನುಗ್ಗಿ ಸೊಪ್ಪು ನಮ್ಮೂರಾಗೂ ಮಾಡ್ತಾರ, ಸಾರ್ದಾಗ ಹಾಕಿ ಅದ ಹೇಳತ್ತಿದ್ದು.
ಹಾ, ಅದವ.
ಆ ಕಸ ಕಿತ್ಕೊಂಬಂದ್ ಪಲ್ಯ ಮಾಡ್ತಾರ ಇಲ್ಲಿ. ಆ ಪಲ್ಯ ಯಾವ್ದು ಕಸ ಯಾವ್ದು ಏನೋ ಗೊತ್ತೇ ಆಗಂಗಿಲ್ಲ.
ನಿನ್ನ ತರ ತಿನ್ನಿಸ್ಬೇಕು ಅವ್ರು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಏ, ನಮ್ಮ ಊರಾನವ್ರು ಇಲ್ಲಿ ಬಂದ್ರ ಸುಡ್ತಾರ ಉತ್ತರ ಕರ್ನಾಟಕದವ್ರು ಕಲಸಿ ಆ ಪಲ್ಯ ತಿಂದ್ರ.
ಮತ್ತೆ ಇವ್ರು ಉತ್ತರ ಕರ್ನಾಟಕದವ್ರ ಅಲ್ಲ ಏನ್ ಬೆಂಗಳೂರ್ನವ್ರು?
ನಾ ಇಂಗ್ಲೀಷ್ದವ್ರು ಗೊತ್ತಿಲ್ಲ ನಿಮ್ಗೆ. ಯಾ ನೋಡಿ, ಈಗ ಈಕಿ ಇಂಗ್ಲೀಷ್ದಾಕ್ರಿ ಹಿಡ್ಕೊಂಬಂದಿನಿ, ಹಿಡ್ಕೊಂಬಂದು ಅನುಭವ ಐತಿ ನೋಡಿ. ಅಡಿಗೆ ಮಾಡಾಕಂದ್ರ ತನ್ನ ಪೂರ್ತಿ ರೊಟ್ಟಿ ಮಾಡ್ಕೊಂಡ್ ತಿನ್ನಾತ.
ನಮ್ಮ ಮನ್ಯಾಗ ನಮ್ಮ ಅಕ್ಕನ ಮದ್ವೆ ಹೋದ್ರಿ, ಕಳಸಿಲ್ಲ ಇದು ನಾಯಿ.
ಚಾ ಮಾಡ್ಕೊಡು, ಕಳಿಸ್ತೀನಿ. ಟ್ರೈನ್ ಹಬ್ಬಿಸ್ತೀನಿ ಸರ್. ಪಟ್ನ ಪಟ್ನ ಕಳಿಸ್.
ಹಲೋ.
ಚಾ ಕಾಸು ಚಾರ ಮಾಡ್ರು ನಿಮ್ಮ.
ಹಾಕ್. ಹೆಂಗ್ರ ಹಾಕ ನನಗೆ ಹೆಂಗ್ರ.
ಸೌಕು ಸೌಕು ಮಾಡತ್ತಾಳ.
ಈಗ ನೀ ಏನು ಮಾಡ್ತೀರಿ ಗೊತ್ತಿಲ್ಲ, ನಂಗೆ ಚಾ ಬೇಕಂದ್ರೆ ಬೇಕು.
ನೀ ಹಂಗಾಗೈತೆ ಹಿಂಗಾಗೈತೆ ಅಂದ್ರೆ ರೊಟ್ಟಿ ಮಾಡ್ದ ಬಿಟ್ಟು ಹೋಗ್ಬಿಡ್ತೀನಿ.
ಏನ್ ಬೇಕು ಬಂದೆ ನೋಡು. ಬಿಡು.
ನಾನು ವಾಳೆ ನಮ್ಮ ಊರಿಗೆ ಹೋಗ್ತೀನಿ ನೋಡು ಸಂಖ್ಯೆ.
ಮಕ್ಕೋರು ಉಪವಾಸ.
ಹೋಗ್ಬಿಡ್ತೀನಿ, ಅಷ್ಟ ಮಾಡತ್ತ.
ವಾಳೆ ನಾ ಊರಿಗೆ ಹೋಗ್ತೀನಿ ಬಾಗೇವಾಡಿಗೆ.
ರೊಟ್ಟಿ ಹೆಂಗೈತಿ ಹಿಂಗೈತೆ ಅವ್ರು ಬಿಟ್ಬಿಡ್ತೀನಿ ನಾನು.
ಏ, ಬಾಗೇವಾಡಿಗೆ ಹೋಗ್ಕಿನ.
ಹೋಗ್.
ಹೋಗು, ಮೊದಲು ಹೋಗು ನೀ.
ಬಾಗೇವಾಡಿಗೆ ಹೋಗ್ಕಿನ.
ಹೋಗು.
ನೀನು ಮಾಡೋದಿದ್ರ ಕರೆಕ್ಟ್ ಆಗಾರ ಮಾಡು, ಸುಮ್ನೆ ತಲೆ ಎತ್ತಿ ಬಾಚ್ಕೊಂಡ್ ಬಂದಿದ್ರು.
ಏನ್ ಮಾಡತ್ತೀನಿ? ಅಯ್ಯೋ, ನೋಡು ನಮಗೆ.
ಯವ್ವಾ.
ತಲೆ ಬ್ಯಾಡ.
ಸುಮ್ಮನೆ.
ಮತ್ತೆ ಏನಾರ ಅಂತೇನ? ಇನ್ನೇನ್ ಏನಾರ ಅಂತಿ?
ಊಟ
ತಲೆ ಬ್ಯಾಡ ಅಂತ್ರಿ. ಇವ್ರು ಕೂಡ ವಿಡಿಯೋ ಮಾಡಂಗಿದ್ದೀನಿ.
ಓಡೋದು ಮಮ್ಮಿ.
ಹೊರ ಹೋಗ್ತೀನ. ಈ ಎಲ್ರಿಗೂ ಬಾಯ್ ಬಾಯ್. ಆಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ತಲೆ ಹೊಡೆದಾರ್ರಿ ಅವರು. ತಲೆ ದವಾಖಾನೆ ತೋರ್ಸ್ಕೊಂಡ್ ಬರ್ತೀನಿ.
ಬಿಟ್ಲ ಮಳೆಗಾಲ ಮಳೆ.
ಯಾರು ನನಗೆ ಹೊಡೆದವ್ರವ್ರು? ಇಲ್ಲಿ ಬರ್ರಿ, ಇಲ್ಲಿ ಮುಂದೆ ಬರ್ರಿ ಇಲ್ಲಿ.
ಬಾ ಬಾ ಬಾ.
ಬಾ ನೀ ಹೊಡ್ಯಾಕ ಬಾ ಇಲ್ಲಿ, ಬಾ ನೀ ಬಂದ್ರ ಬಾ ನೀ. ಯಾರು ಹೊಡೆದ್ರಿ? ಸೀದಾ ಬರ್ತೀರಿ ಇಲ್ಲಿ ಒಪ್ಕೊಂಡ್ ಕೇಸಿ. ಇಲ್ಲಿ ನೀ ಅತ್ತೆಗೆ ಹೇಳ್ತೀನಿ ನೋಡಿ ಬಂದು.
ಬೇಡ ಬೇಡ ಅಂದ್ರೆ.
ಬಿಟ್ಟೈತಿ ಬಳಗದ ದೇವ.
ಏನೋ ದೋಸೆ.
ಈ ಸದ್ಯದು ರೊಟ್ಟಿ ಯಾರಿಗೆ ಸಂಕಿದು? ಯಾರಿಗೆ ಸಾಲ್ತದ? ನೀ ಮಾಡಿದ ಯಾರು ರೊಟ್ಟಿ?
ನನಗ, ನನ್ನ ಮಗಳಿಗೆ.
ನಿನಗ ನಿನ್ನ ಮಗಳಿಗೆ ತಿನ್ನಕ್ಕೆ ಸಾಲಂಗಿಲ್ಲ. ನಮಗೇನು ಉಪವಾಸ ಕೆಡೋಬೇಕಂತ ಮಾಡಿ ಏನು?
ಇರು, ಉಪವಾಸ ಏನ್ ದಾಟಾಗಲ್ಲ.
ನೀವು ಮಾಡ್ತಿಲ್ಲ.
ಈ ಸದ್ ಹ್ಯಾಂಗೆ ಮಾಡ್ತಿ? ರೀಲ್ಸ್ ಮಾಡೋಣ ಬಾ.
ಸರಿ, ಮಾಡಿ ಮಾಡು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ರೀಲ್ಸ್ ಮಾಡೋಣ ಬಾ.
ಇದನ್ನ ರೊಟ್ಟಿ ನೀ ಮಾಡು, ನಾ ರೀಲ್ಸ್ ಮಾಡಕ್ ರೆಡಿ ಆತು.
ಟೈಮ್ 7 ಆಗೈತೆ, ರೀಲ್ಸ್ ಮಾಡೋಣ ಬಾ. ಏ, ರೀಲ್ಸ್ ಮಾಡೋಣ ಬರ್ತೀವಲ್ಲ?
ಇಲ್ಲಿ ಏನ್ರ ಬ್ಯಾಳಿ ಕುದಿಯಾಕ ಇಡ್ಬೇಕಿಲ್ಲ ಮತ್ತೆ.
ನಾನು ನನ್ನ ಮಗಳು ಕರ್ಕೊಂಡು ಊರಿಗೆ ಹೋಗ್ಬಿಡ್ತೀನಿ ನೋಡಿ ರೀಲ್ಸ್ ಮಾಡ್ಲಿಕ್ಕಂದ್ರೆ.
ಹೋಗ, ನಾ ನೋ ಟೆನ್ಷನ್.
ಆಯ್ತು ಹೇಳ. ನೀನು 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 ಮದುವೆ ಮಾಡ್ಕೊಳಲ್ಲ ಹಿಂಗೆ ಮಾಡತ್ತಿ ಅಂದ್ರೆ.
ನೀನ್ ಮಾಡ್ಕೋತ ಹೇಳ್ದವನ ಯಾರು?
ಆಯ್ತು ಹೇಳ. ಹುಡುಗಿ ಹುಡುಗಿ ಹೆಣ್ಣು ನೋಡಕ್ಕೆ ಹೊಕ್ಕಿನ.
ತೋನಿ ನನ್ನ ಫೇವ್ರೇಟ್ ಹಾಡ ಹಚ್ಚಿದಿಲ್ಲ.
ಹೊಕ್ಕಿನ. ಈ ಬರ್ತಿರವಲ್ಲ, ಈ ಡ್ಯಾನ್ಸ್ ಮಾಡೋರ ಇಲ್ಲೇ.
ಹರ ಶಂಭು. ಮಾಡು ಮಾಡ್ತಿದ್ದಾರ ತಲೆರ ಬಾಚ್ಕೊಂಡ್ ನಿಂದಿರ್ತೀವಿ. ಹೋದ್ರ ಚಂದಾಗಿರೋ ಮಾಡು.
ಏ, ನೀ ಹಿಂಗೆ ಇರ್ಬೇಕು. ನೀ ಹಿಂಗ ಏನಪ್ಪ ಅಂದ್ರ ಬಾಟ್ಲಿ ಹಾಯಕ್ ಹೋಗ್ಬೇಕು ಈ ಸದ್ದ. ಅಲ್ಲಿ ಬೆನ್ನ ಹತ್ತೀನಿ ಹಿಂದಿಂದ.
ಆ, ನೀ ಹಾಕ್ತೀನಿ ಅಂತ ಹೇಳಿ ಯೂಟ್ಯೂಬ್ ವಿಡಿಯೋ ಚೆನ್ನಾಗಾರ ನಿಂದಿರ್ತಾವ.
ನೀ ಚಂದ ಇರಬಾರ್ದು, ನೀ ಹಿಂಗೆ ಇರ್ಬೇಕು ಗೊಲ್ರಗತ್ಲೇನೆ.
ಬಾ ಗೆಳತಿ.
ನೀ ಹಿಂಗೆ ಇರ್ಬೇಕು ಕರಿ ಮರಿಯಕ್ಕಿ ಬೆಳಗಾಗೋದು ಬೆಳಗ್ಗೆ.
ಹಾಯ್ ಜನರೇ,
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನಾವು ಕರಿಮರಿಗಳಲ್ಲ, ವೈಟ್ ಇದೀವಿ. ಅವರೇ ಕರಿಮರಿ ಇದ್ದಾರೆ.
ಅದಂತೂ ಕಾರಣ ತಪ್ಸ್ಕೊಂಡಿದ್ದು ಕರಿಮಂಗ್ಯ ಇದು.
ಏ ಹಾಕ್ತೇವಲ್ಲ ನೀ.
ರಾಜ ರಾಮ.
ಏ ಹಾಕ್ತೀನಂದ್ರೆ ಚಂದಾಗಿರೋ ಮಾಡಕ್ ಬರ್ತದಿಲ್ಲ, ಮಾತಾಡು.
ನಾ ಹಾಕಂಗಿಲ್ಲ. ನಿನ್ನ ಮಾರಿ ಅಂತೂ ನೋಡಿದ್ರೆ ಒಂದು ಲೈಕ್ ಬರಂಗಿಲ್ಲ. ನೀನ್ ವಿಡಿಯೋನೇ ಹಾಕಂಗಿಲ್ಲ.
ಹೇಳ್ಕೊಂಡು ಹೋಗು.
ನೀ ಚಂದ ಅತಿ ಯಾವ ನನ್ನ ಮಗ ಹೇಳಣ?
ನಾ ಚಂದ ಅದೀನಂತ ನಾನು ನಿಂದ ಬಿದ್ದೆ ಅಲ್ಲ.
ಯಾರು ನೀನ ನಿಂದ ಬಿದ್ದಿಲ್ಲೇನ?
ಅದಕ್ಕ ಬಂದು ಎಲ್ಲ ಕೇಳಿಂದ.
ನಾ ಈಕೆ ನಿಂದ ಬಂದಿಲ್ವಾ? ನಾನು ನಿಂದ ಅಕ್ಕಿ ಬಂದಾಳ.
ನಾಲ್ಕು ಮಂದಿ ಕೇಳ, ನೀ ಬಿದ್ದೆ ಅಂತಾರ, ನಿನ್ ನಾ ಬಿದ್ದೀನಿ ಅಂತಾರ.
ಕೇಳಮ್ಮ.
ಕೇಳ.
ಜನರ ಯಾರಿಂದ ಯಾರು ಬಿದ್ದಾರತ್ ನನಗೆ ಕಮೆಂಟ್ ಮಾಡ್ರಿ. ಯಾರು ಯಾರು ಒಬ್ಬರ ಮಾಡ್ತೀರಿಲ್ಲ.
ನಾನ್ ಇಷ್ಟ ನಿಮ್ಮ ಅಣ್ಣ ಇಷ್ಟ ಅಂತ ಕಮೆಂಟ್ ಮಾಡ್ರಿ.
ಈಕಿ ನನಗೆ ಇಷ್ಟ ಇಲ್ಲ.
ನನಗೆ ಇಷ್ಟ ಇಲ್ಲ.
ಕರೇನೆ?
ಕರೆ.
ಇಬ್ರು ಇಷ್ಟ ಇಲ್ಲ, ಆದ್ರೂ ಜೊತೆಗಿದ್ದಾರೆ.
ಏ, ನನಗೆ ಇಷ್ಟ ಇಲ್ಲ ನೋಡಿ. ಈ ಸಲ ಬಾ, ನಾ ಹೋಗುಂಬಾ, ನಮ್ಮ ಊರಿಗೆ ಹೋಗುಂಬಾ. ನಿಮ್ಮ ಊರಿಗೆ ಬಿಟ್ಟು ಬರ್ತೀನಿ.
ಆಯ್ತು, ಬಿಟ್ಟು ಬಾ.
ಬಾ.
ನಡಿ.
ಎಷ್ಟೊತ್ತಿಗೆ ಅದ ಬಸ್? ಚಹಾ ಮಾಡಿಕೊಡ್ತೀರಿ ನೀವು?
ಆಗುದಿಲ್ಲ.
ಯಾಕೆ ಜನ?
ಜನರೇ ನೋಡಿ ಜನರೇ, ಇವರು ನನಗೆ ಚಹಾ ಮಾಡಿ ಕೊಡತ್ತಿಲ್ಲ. ಹೇಳ್ತಿರಲ್ಲ, ಇಲ್ಲಿ ಕಿಪ್ಪಿ ಕರ್ಕೊಂಡ್ ಬರ್ತೀನಿ ನೋಡಿ ಹೋಗಿ.
ಕರ್ಕೊಂಬ.
ಹೋಗ್ಬೇಕೇನಿರ್ಲಿ.
ಪಾಪ ನಮ್ಮ ಅಕ್ಕ ಕಿಪಿ ಅಕ್ಕಾರ ಚಾ ಮಾಡಿ ಕೊಡ್ತಾಳ.
ಹೋಗಿ ಮಾಡ್ಕೊಡಪ್ಪ.
ಈಗ ಮಾಡ್ಕೊಡ್ತೀವಿ.
ಯಾ, ಆಗುದಿಲ್ಲ.
ಶಾಣೆದಿರ್ಲಿ ನಮ್ಮ ಬಂಗಾರ ಇರ್ಲಿ. ಕರಿ ಅಗಣಬೇಕಿಲ್ಲ ಕೊಡ್ತೀನಿ ಮಾಡಿ. ಈಗ ನಿಮ್ಗೆ ಹೊಸ ಜಾಕೆಟ್ ಕೊಡಿಸ್ತೀನಿ ಅಂತ.
ಬ್ಯಾಡ ನಂಗೆ.
ನಂಗೆ ಗೊತ್ತಿಲ್ಲ ಸರ್, ನನಗೆ ಚಾ ಮಾಡ್ಕೊಡ್ಬೋದು.
ನೀ ಸಾಯ್ತೀನಂದ್ರು ನಾ ಚಾ ಮಾಡ್ಕೊಡೋ.
ಆ ಮುಟ್ಗೆರ ಮಾಡ್ಕೊಡು, ತಿಂತೀನಿ.
ಏನು ಮಾಡ್ಕೊಡಲ್ಲ.
ಯಾ, ಮಾಡ.
ರೊಟ್ಟಿ ಸಾಲಲ್ಲ, ರೊಟ್ಟಿ ಸಾಲಲ್ಲ, ಬಾಳಲ್ಲ.
ಆ ಹಿಟ್ಟಿನಾಗ ಉಪ್ಪು ಹಾಕೊಡು, ತಿಂತೀನಿ.
ಏ, ಹಿಟ್ನ್ಯಾಗ ಉಪ್ಪ ಕೊಡ್ತಿರ್ತಾರ.
ಹಿಟ್ಟಿನಾಗ ಉಪ್ಪಕಾರ ಕಲಿಸ್ಕೊಡ್ರಿ, ಕಡಿ ತಿಂತೀನಿ ಅದನ್ನೇ ಮುಟ್ಟಿಗೆ ಅಂತ ಅನ್ಕೊಂಡು. ಈಗ ನೀವು ನನಗೆ ಮಾಡಿ ಕೊಡ್ತೀರಿಲ್ಲ?
ಕಮೆಂಟ್ ಒಳಗೆ ಹೇಳ್ರಿ, ಯಾರ್ಯಾರಿಗೆ ರೊಟ್ಟಿ ಬೇಕಂತಂದ ಅವ್ರಿಗೆ ಪಾರ್ಸಲ್ ಕಳಿಸ್ತು.
ಯಾಕೆ ನನಗೆ?
ನಿನಗಿಲ್ಲ.
ಎದಕ್ಕಿಲ್ಲ?
ಹೆಂಗ?
ಈಗ ರೊಟ್ಟಿನೇ ಮಾಡಕ್ ಬರಂಗಿಲ್ಲ ನೋಡ್ರಿ ಈಗ.
ಆಗ ನೋಡ್ರಿ.
ಈಗ ಎಲ್ಲರೂ ಕೈಲೇ ಬಡದ್ರಿ, ಈಕಿ ತಿಕ್ತಾಳ.
ನಾವ್ ಕಾಲಿಲೆ ಬಡಿತಾವ, ಕೈಲೆ ಬಡಲ್ಲ.
ಈಗ.
ಯಾಕಲೆ ಸಣ್ಣ ಇಟ್ಟಿ?
ಈಗ ಹೆಂಗಪ್ಪ, ನೀವು ಚಾ ಮಾಡ್ತೀರಿ ಪಟ್ನ ಮಾಡ್ರಿ, ಪಟ್ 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 ಪಟ್. ಸತ್ಯ ಮಾಡು ಮರೆ.
ನಾ ಮಾಡಿ ಸತ್ತು ಕೊಡಲ್ಲ ಬೇಕಾದ.
ಚಾ ಮಾಡ್ತೀರಿ ಈಗ? ಸತ್ತು ಹೊಡಿತೀನಿ ಮತ್ತೆ ಚಾ ಮಾಡ್ಕೊಡ್ಲಿಕ್ಕ. ಇವತ್ತು ಚಾ ಮಾಡಿ ಮಾಡ್ರು ಚಾ ಮಾಡಿ.
ಯಾಕೆ ನಿನ್ನ ಕೈಲಾಗ ಮಾಡ್ಕೊಳಕ?
ನನಗೆ ಮಾಡಕ್ ಬರಂಗಿಲ್ಲ. ಸಕ್ಕರೆ ಹಾಕಕ್ ಹೋಗಿ ಉಪ್ಪು ಹಾಕಿನಿ ಅಂದ್ರೆ ಏನ್ ಮಾಡ್ಲಿ? ಹಾ.
ಏನು?
ಏ, ನಮಗ ಆಗಂಗಿಲ್ಲ.
ಸಂಕಿ, ಚಾಗೋಸ್ಕರ ಪತಿಯನ್ನು ಕೊಂದ ಪತ್ನಿ ಇಲ್ಲ.
ನೀ ಹೆಂಗ್ ಮಾಡಲ್ಲ?
ಪತ್ನಿಯನ್ನು ಕೊಂದ ಪತಿ.
ಇದ್ದಿದ್ದೆಲ್ಲ ತಂದು ಗೊಳೆ ತೊಳೆದೇ ಬಿಟ್ಬಿಟ್ಟಿನಿ.
ಹೆಡ್ಲೈನ್ ನಾಳೆ ನಮ್ದೇ. ನಾಳೆ ಹೆಡ್ಲೈನ್ ನಮ್ದೇ, ಹೆಡ್ಲೈನ್ ನಮ್ದೇ ಬರ್ತದೆ ನಾಳೆ. ಚಾ ಮಾಡಿ ಕೊಡದ ಪತಿಯನ್ನು, ಇದು ಪತ್ನಿಯನ್ನು ಕೊಂದ ಪತಿ ಹೆಡ್ಲೈನ್.
ನೋಡಿ, ಪತಿ ಅನ್ನಕ್ಕೂ ಬರಾಕತ್ತಿಲ್ಲ ಇವನಿಗೆ.
ಪತಿ.
ಅವ್ರಿಗೆ ಕನ್ನಡ.
ಹೋಗ್ಬಿಡು, ಹೋಗ್ಬಿಡು. ನಾನು ಇಂಗ್ಲೀಷ್ ಕಲ್ತಿಲ್ಲ. ಈಗ ಗಂಡನು ಇದು ಹೆಂಡತಿಯನ್ನು ಕೊಂದ ಗಂಡ, ಚಾ ಮಾಡಿ ಕೊಡದ ಆಗದ ಹೆಂಡತಿಯನ್ನು ಕೊಂದ ಕೊಂದ. ಚಾ ಮಾಡ್ಕೊಡ್ತೀನಿ.
ಆ ವಿಡಿಯೋದನ್ನ ಹಾಕದ ನಂಗೆ ಗೊತ್ತು.
ಅದೇನ್ ಕಾಮ?
ಏಟೇಟ್ ಬೆಟ್ಟ.
ಏ.
ಏಟೇಟ್ ಬೆಟ್ಟ.
100 100 ರೂಪಾಯಿ ಬೆಟ್ಟು.
ಕೊಡು 100 ರೂಪಾಯಿ.
ನನ್ನ ಕಡೆ 500 ನೋಟ್ ಅದ್ನಿ.
ಹಾ, ಪಟ್ನ 100 ರೂಪಾಯಿ ಕೊಡು.
ನೀ ಆ ಯೂಟ್ಯೂಬಿಗೆ ವಿಡಿಯೋ ಹಾಕಿ ನನ್ ಬಂದ್ ಕೊಡ್ಲಿಲ್ಲ ಅಂದ್ರೆ ನಾನು ಅಪ್ಪಗೆ ಹೋಗಿಲ್ಲ ಸ್ವಲ್ಪ.
ಹೌದಾ? ಆಯ್ತು, ಸದ್ಯ ಹಾಕಿ ನೋಡು.
ನೋಡಿ ಜನರೇ.
ನೋಡಿ ಜನರೇ, ನಾ ಯೂಟ್ಯೂಬಿಗೆ ಹಾಕಲಿಲ್ಲ ಅಂದ್ರೆ ಈಕಿ ಕಿಪ್ಪಿ ಬಲ್ಲಿ ಕಂಪ್ಲೇಂಟ್ ಮಾಡ್ತಾಳತ್ತ. ವಿಡಿಯೋ ಹಾಕ್ತೀನಿ ನೋಡ್ರಿ. ಇಷ್ಟ ಇದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ.
ಬಾಯ್.
ನಡಿ.